ಆನಂದಪುರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತಕ್ಕೆ ಅಧ್ಯಕ್ಷರಾಗಿ ಮಂಜುನಾಥ ಬಿ, ಉಪಾಧ್ಯಕ್ಷರಾಗಿ ಗುಡುವಿ ಮಂಜಪ್ಪ ಅವಿರೋಧವಾಗಿ ಆಯ್ಕೆ. ಆನಂದಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಹನ್ನೊಂದು ಆಡಳಿತ ಮಂಡಳಿಯ ಸದಸ್ಯರ ಆಯ್ಕೆಯಾಗಿರುತ್ತಾರೆ. ಮಂಜುನಾಥ್ ಬಿ ಅಧ್ಯಕ್ಷರಾಗಿಯೂ, ಗುಡುವಿ ಮಂಜಪ್ಪ ಉಪಾಧ್ಯಕ್ಷರಾಗಿ, ನಿರ್ದೇಶಕರಾಗಿ ರತ್ನಾಕರ ವನಗೋಡ್, ಒಳಿಯಪ್ಪ, ಕೆಟಿ ತಿಮ್ಮೇಶ್, ಕೆರೆಯಮ್ಮ, ಯಶೋಧ, ಜಗದೀಶ್ ಎಸ್ವಿ, ಕೇಶವಮೂರ್ತಿ, ಕಾರೇ ಗಣಪತಿ, ಭೈರಪ್ಪ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಆನಂದಪುರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬಿಜೆಪಿಯ ತೆಕ್ಕೆಗೆ. ಆನಂದಪುರ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಬಿಜೆಪಿಯ ತೆಕ್ಕೆಗೆ ಒಳಪಡಿಸಲು ಶ್ರಮಿಸಿದ ರತ್ನಾಕರ ವನಗೋಡು. ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿಯನ್ನು ಸನ್ಮಾನಿಸಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು.
ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಚುನಾವಣೆ ನಡೆದಿತ್ತು. ಅದರಲ್ಲಿ ಹತ್ತು ಜನ ಅವಿರೋಧ ಆಗಿ ಒಬ್ಬರಿಗೆ ಚುನಾವಣೆ ಆಯಿತು. ಅದರಲ್ಲೂ ಸಹ ನಮ್ಮ ಅಭ್ಯರ್ಥಿನೇ ಗೆದ್ದಿದ್ದರು. ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆ ಇತ್ತು. ಇವತ್ತು ನಮ್ಮ ಅಧ್ಯಕ್ಷರಾಗಿ ಮೂರ್ಕಟ್ಟೆ ಮಂಜಣ್ಣ ಅವಿರೋಧ ಆಯ್ಕೆಯಾದರು. ನಮ್ಮ ಗುಡುವೆ ಮಂಜಣ್ಣ ಅವರು ಸತತವಾಗಿ ಮೂರನೇ ಸಾರಿ ಉಪಾಧ್ಯಕ್ಷರು ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ. ಅವರು ಸಹ ಅವಿರೋಧ ಆಯ್ಕೆಯಾಗಿದ್ದಾರೆ. ಆ ಅವಿರೋಧ ಆಯ್ಕೆ ಮಾಡಿದ್ದಂಥ ನಮ್ಮ ಸೊಸೈಟಿಯ ಎಲ್ಲ ಹನ್ನೊಂದು ಜನ ಸದಸ್ಯರುಗಳಿಗೆ ನಾನು ಅಭಿನಂದಿಸ್ತೇನೆ. ನಿರ್ದೇಶಕರಿಗೆ ನಮ್ಮ ಗುಡುವಿ ಮಂಜಣ್ಣನವರಿದ್ದಾರೆ. ಮತ್ತೊಬ್ಬ ನಮ್ಮ ಈ ಸೊಸೈಟಿಯ ನಿರ್ದೇಶಕರಾದಂಥ ಕಾರ್ಯ ಗಣಪತಿ ಅವರು, ನಮ್ಮ ಹಿರಿಯರಾದಂಥ ಅವರು ಎರಡನೇ ಬಾರಿಗೆ ನಮ್ಮ ತಿಮ್ಮೇಶಣ್ಣ ಈ ಸೊಸೈ ಸೊಸೈಟಿ ನಿರ್ದೇಶಕರಾಗಿದ್ದಾರೆ. ನಮ್ಮ ಹೊಳೆಯಪ್ಪಣ್ಣನೂ ಅಷ್ಟೇ ಎರಡನೇ ಬಾರಿ ಈಗ ಮುಂಬಾಳು ಅವರು ಸಹ ಆಗಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಅಭಿನಂದಿಸ್ತಾ, ಭಾಳ ಒಂದು ವರ್ಷದಿಂದ ನೆನೆಗುದಿ ಬಿದ್ದಿತ್ತು, ತಮಗೂ ಎಲ್ಲ ಗೊತ್ತಿತ್ತು. ಆದರೂ ಸಹ ಎಲ್ಲೋ ಒಂದು ಕಡೆ ಬೇರೆ ಬೇರೆ ಕಾರಣಗಳಿಗಾಗಿ ಆದರೂ ಸಹ ಅದು ಚುನಾವಣೆ ನಡೀತು. ಈಗ ಹನ್ನೊಂದು ಜನ ಆಯ್ಕೆ ಆಗಿದ್ದೀವಿ. ಈಗ ನಾನು ನಮ್ಮ ನಾಯಕರಂಥ ಹಾಲಪ್ಪನವರ ಮಾರ್ಗದರ್ಶನದಲ್ಲಿ ಮಾಡಿದ್ವು. ಮುಂದಿನ ದಿನಗಳಲ್ಲಿ ಸಹ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಜಿಲ್ಲೆಯ ಮಂಜುನಾಥ್ ಗೌಡರು ಅಧ್ಯಕ್ಷರಿದ್ದಾರೆ, ಅವರು ಸಹಕಾರವನ್ನು ಪಡೆದು ಈ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳಿಗೆ ಹೇಳೋದೇನಪ್ಪ ಅಂದರೆ, ಒಂದು ಅತಿ ಈ ಸರ್ಕಾರದಿಂದ ಬರೋಂಥ ಸೌಲಭ್ಯಗಳನ್ನು ರೈತರಿಗೆ ಮುಟ್ಸೋ ಅಂಥ ಕೆಲಸ ತಾವು ಮಾಡಬೇಕು, ನಿಮ್ಮ ಜೊತೆಗೆ ನಾನು ಇರ್ತೀನಿ ಅಂತೇಳಿ ಈ ಮೂಲಕ ನಾನು ಅವರಿಗೆ ಹೇಳ್ತಾ, ಮತ್ತು ಮತ್ತೊಮ್ಮೆ ನಾನು ಈಗ ಹತ್ತು ಜನ ವಿರೋಧ ಆಗಕ್ಕೆ ಸಹಕರಿಸಿದಂಥ ಷೇರುದಾರರಿಗೂ, ಈಗ ಅಧ್ಯಕ್ಷರಾಗಕ್ಕೆ ವಿರೋಧ ಆಗೋಕ್ಕೆ ಸಹಕರಿಸಿದ ಎಲ್ಲ ನಿರ್ದೇಶಕರಿಗೂ ಸಹ ನಾನು ಅಭಿನಂದಿಸ್ತಾ ನನ್ನ ಮಾತು.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುನಾಥ್ ಬಿ ಮಾತನಾಡಿ,
ಪತ್ತಿನ ಸಹಕಾರ ಸಂಘದ ಹನ್ನೊಂದು ಜನ ಡೈರೆಕ್ಟರ್ಗಳು ಏನು ಅವಿರೋಧವಾಗಿ ಆಯ್ಕೆ ಆಗಿದ್ದರು, ಅವರಿಗೆ ನಾನು ಮೊದಲನೇದಾಗಿ ಅಭಿನಂದಿಸ್ತಾ, ಈ ಒಂದು ಆನಂದಪುರ ಸಹಕಾರ ಪತ್ತಿನ ಸಹಕಾರ ಸೊಸೈಟಿ ಈ ಆನಂದಪುರದಲ್ಲಿ ಇದು ಹಿಂದೆ ನಶಿಸಿ ಹೋಗಿತ್ತು, ಇದು ಮುಚ್ಚೋಗಿತ್ತು.
ಮುಚ್ಚೋಗಿತ್ತು.
ಇದನ್ನು ಸನ್ಮಾನ್ಯರು ನಮ್ಮ ಆತ್ಮೀಯರಾದಂಥ ರತ್ನಾಕರ ಹೊನಗೋಡು ಇವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಶ್ರಮದಿಂದ ಮತ್ತೆ ಈ ಆನಂದಪುರದಲ್ಲಿ ಸೊಸೈಟಿ ಮತ್ತೆ ಪುನಃ ಸ್ಥಾಪನೆ ಆಗಿದೆ. ಇವತ್ತು ನಮ್ಮನ್ನು ಈ ಒಂದು ಸಂಘದ ಅಧ್ಯಕ್ಷರನ್ನಾಗಿ ಗುಡುವಿ ಮಂಜಪ್ಪನವ್ರನ್ನ ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ಸೊಸೈಟಿಗೆ ಸರ್ಕಾರದಿಂದ ಬರ್ತಕ್ಕಂಥ ರೈತರಿಗೆ ಸಿಗತಕ್ಕಂಥ ಬೆಳೆ ಸಾಲ ಮತ್ತೊಂದು ನಾವು ನೇರವಾಗಿ ಮಾಡೋಂಥ ಪ್ರಯತ್ನ ಮಾ ರತ್ನಾಕರ ಹೊನಗೋಡ ಅವರ ಮಾರ್ಗದರ್ಶನದಲ್ಲಿ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಸದಸ್ಯರಾದ ಶಂಕರ್, ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಶಾಂತಕುಮಾರ್, ಹಾಪ್ಕಾಮ್ಸ್ ನಿರ್ದೇಶಕರಾದ ನಾರಾಯಣಪ್ಪ ಮಾಸ್ಟ್ರು ತಳಗೆರೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.